ಇವನು ಯುವಕ, ಗಂಡಸು, ಪ್ರಾಮಾಣಿಕ. ಬ್ರಾಕೆಟಲ್ಲಿ ಬೇಕಾದ್ರೆ ಬ್ಯಾಚುಲರ್ ಅಂತ ಹಾಕೋಬೋದು. instagram ರೀಲ್ಸ್ಗಳಲ್ಲಿ ತುಂಬ ಪ್ರಖ್ಯಾತಿ, ಹಾಗಾಗಿ reel star ಅಂತ ಕೂಡ ಕರಿಬೋದು. ಹೆಸರು Yashwanth shetty ಅಂತ.
ಈಗ ಕೀರ್ತಿ ಸರ್ ENT ಚಾನಲ್ಗೆ ಹೋಗ್ತೀನಿ ಅಂದ ತಕ್ಷಣ 2-3 ಸಲ ಹುಷಾರು ಹುಷಾರು ಅಂದ್ರು.
K for
ಅಣ್ಣ ಸಕ್ಕದಾಗಿ ಆಕ್ಟಿಂಗ್ ಮಾಡ್ತಾ ಇದೆಯಾ ಕನ್ನಡ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
E
ಏನ್ರಿ ಮೀಡಿಯಾ?
ಏನ್ರಿ ಮೀಡಿಯಾ?
F.
ಈ ಫಿಗರ್ ಎಲ್ಲೋ ನೋಡ್ದಂಗೆ ಆಯ್ತಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಐ ಇದ್ರೆ ನೆಮ್ಮದಿಯಾಗಿರ್ಬೇಕು. ಯಶವಂತ್ ಅವರು ಕೀರ್ತಿಯವರ ಚಾನಲ್ಗೆ ಬಂದಿದ್ದಾರೆ, ಅದನ್ನ ನೀವು ನೋಡಬೇಕು. ನೋಡದೆ ಹೋದ್ರೆ ಕತ್ತೆ ಮೆರವಣಿಗೆ, ನಾಯಿ ಮೆರವಣಿಗೆ ಎಲ್ಲಾನು ಮಾಡ್ತೀವಿ. ಬೆಂಗಳೂರು ಹುಡುಗಿರ್ ಕಂಡ್ರೆ ಭಯ, ಅದ್ ಏನಕ್ಕೆ ಏನು ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ನಾನು ಸವಾಸ ಮಾಡಿರೋ ಹುಡುಗಿರೆಲ್ಲ ಪಾಪ ಒಳ್ಳೆಯವರೇ, ಏನು ತೊಂದ್ರೆ. ಗೌಡ, ನನ್ನ ಮನಸ್ಸಿನಲ್ಲಿ ಲಕ್ಷ್ಮಿ ವಿಚಾರ ಕಟಕಟ ಅಂತ ನುಡಿತಾ ಇದೆ. ನಿಜ ಅಂದ್ರೆ ನಿಜ ಅನ್ನೋ, ಸುಳ್ಳು ಅಂದ್ರೆ ಸುಳ್ಳು ಅನ್ನೋ, ಸುಳ್ಳು ತಟ್ಪಟ ಬಿಡ್ಬಿಡ್ಕೆ ರಾಮಣ್ಣ. ನನ್ನ ಊರು ದೂರ ಅಲ್ಲ, ದೇಶ ಅಲ್ಲ, ಕಡಪಾದ ಕಲ್ಲೂರು, ಚಳ್ಳಕೆರೆ ತಾಲೂಕು. ನಿನ್ನ ಮನೇಲಿ ಒಂದು ಒಟ್ಟು, ಒಂದು ಚೆಟ್ಟು, ಒಂದು ಭೂತ, ಒಂದು ಪ್ರೇತ, ಒಂದು ಪೀಡೆ, ಒಂದು ಪಿಸಾಚಿ ಇದ್ರೆ ನನಗೆ ಕಾಗದ ಬರೆದು ಪೋಸ್ಟ್ ಮಾಡಿ ನನ್ನ ಹೆಸರಿಗೆ ಕಳಿಸ್ಕೊಟ್ಬಿಡು. ನಾನು ನಿಮ್ಮ ಊರಿಗೆ ಬಂದು ನಿಮ್ಮ ಮನೆ ಮುಂದೆ ಕಣ್ಕೆ ಒಟ್ಟು ಕೊಟ್ಬಿಡ್ತೀನಿ.
ಬಾಣಂತಿ ತಗ್ಗನ ಒಂದು ಝಲಕ್ ಕೊಡಂಗೆ.
ಅವ್ವ ಬಿಸ್ನೀರ್ ಕಾಯಿಸ್ಕೊಡಿಲೆ, ಅವ್ವ ಮಗಿಗೆ ಸ್ನಾನ ಮಾಡಿಸ್ಬೇಕು ಬವ್ವ ಇಲೆ, ಅವ್ವ ಮಗ ಏತ್ಕೊಬಿಡ್ತು ಬಾಯ್ಲಿ ಒಂಚೂರು ಬಟ್ಟೆ ತಕ ಬಾಯ್ಲಿ. ಹಲೋ ಡಾಕ್ಟ್ರೇ, ಇವತ್ತು ಮಗ ಒಂಚೂರು ಕೆಂಪಗೋಯ್ತು, ಇವತ್ತು ಮಗ ಒಂಚೂರು ಹಳದಿಗೋಯ್ತು, ಇವತ್ತು ತೆಳ್ಳಗೋಯ್ತು, ಇವತ್ತು ಗಟ್ಟಿಗೋಯ್ತು, ಇವತ್ತು ಗಂಟು ಗಂಟು ಹೋಯ್ತು.
ಇತ್ತೀಚೆಗೆ ನೋಡಿದ ಕೆಟ್ಟ ಸಿನಿಮಾ ಯಾವುದು?
ಅಲ್ಲ, ನಾವು ನೀವು ಜೊತೆಲೆ ತಾನೇ ನೋಡಿದ್ದು ಹೇಳ್ಬಿಡಿ. ನಮ್ಮೂರಲ್ಲಿ ಹೆಂಗಸರೆಲ್ಲ ನಾಟಿಗೆ ಹೋದ್ರೆ ಬೆಂಗಳೂರಲ್ಲಿ ಹೆಂಗಸರೆಲ್ಲ ಐಟಿಗೆ ಹೋಯ್ತಾರೆ. ಅಲ್ಲಿ ಸುಗ್ಗಿ ಮಾಡ್ಕೊಂಡು ಖುಷಿ ಪಡ್ತಾರೆ, ಇಲ್ಲಿ ಸ್ವಿಗ್ಗಿ ಮಾಡ್ಕೊಂಡು ಖುಷಿ ಪಡ್ತಾರೆ. ನಮ್ಮೂರಲ್ಲಿ ವಾರಕ್ಕೊಂದ್ಸಲಿ ಹೆಂಗಸರು ಚೀಟಿಗೆ ಹೋಯ್ತಾರೆ, ಬೆಂಗಳೂರಲ್ಲಿ ಪಾರ್ಟಿಗೆ ಹೋಯ್ತಾರೆ. ಬೀಚಿ ಅವ್ರನ್ನ ಯಾರೋ ಸಿನಿಮಾದವರು ಪ್ರೀಮಿಯರ್ ಶೋರ್ ಕರೆದ್ರಂತೆ, ಅವ್ರ ಹಿಂಸೆ ಮೇಲೆ ಒಪ್ಕೊಂಡ್ಬಿಟ್ರಂತೆ. ಸಿನಿಮಾ ನೋಡ್ಕೊಂಡು ಹೊರಗಡೆ ಬರ್ತಿರ್ಬೇಕಾದ್ರೆ ಆ ಪ್ರೆಸ್ನವರೆಲ್ಲ ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಸರ್? ನನಗೆ ಇಂಟ್ರೋಲ್ ಬಿಟ್ಟಿದ್ದು ಭಾಳ ಇಷ್ಟ ಆಯ್ತು, ಇಂಟ್ರೋಲ್ ಬಿಟ್ಟಿದ್ದು ಭಾಳ ಇಷ್ಟ ಆಯ್ತು.
ಸಾಮಾನ್ಯವಾಗಿ ಅಕ್ಕ ನಿನ್ನ ಗಂಡ ಹೆಂಗಿರಬೇಕು ಅಂತ ಕೇಳಿದ್ವಿ, ಅಣ್ಣ ನಿಮ್ಮ ಹೆಂಡ್ರು ಹೆಂಗಿರಬೇಕು ಅಂತ ಹೇಳಿದ್ವಿ.
ಅಣ್ಣ ನಿನ್ ಗಂಡ ಹೆಂಗಿರ್ಬೇಕು ಅಂದ್ರೂ ಕೇಳಿದ್ರು ತಪ್ಪಿಲ್ಲ, ಈಗ ಹಂಗೆ ಆಯ್ತಿದೆ.
ಓ, ಆ ಥರನ ನೀನು? ಚಾಟ್ GPTಲಿ ಸಾಮಾನ್ಯವಾಗಿ ಏನೇನೆಲ್ಲ ಸರ್ಚ್ ಮಾಡ್ಬೋದು?
Are Sunny Leone and Johnny Sins are virgins? Virgins. Goa trip in 500 rupees. Chhota Bheem and Chutki leaked video. Lakshmi Ramana Govinda Govinda, Kengal Hanumantharaya ನಿನ್ನ ಪಾದ ಕಲ್ಪಿತವಾಗಲಿ ಗೋವಿಂದ ಗೋವಿಂದ
ನಮ್ಮ ಯಶವಂತಂಗೂ ಒಳ್ಳೇದಾಗ್ಲಿ ಗೋವಿಂದ.
ಗೋವಿಂದ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.